ವಿದ್ಯಾ ದೇಗುಲವನ್ನು ಬಿಡದೆ ಕಳ್ಳತನ, ಖತರ್ನಾಕ್ ಕಳ್ಳ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ನುಗ್ಗಿ ಕಳ್ಳತನ ಮಾಡಿದ ಖದೀಮ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕು ಪಟ್ಟಣದ ಹೊರವಲಯದಲ್ಲಿ ಕಾಲೇಜು. ಕಳ್ಳತನ ಮಾಡೋ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಕಂಪ್ಯೂಟರ್ನ ಬಿಡಿ ಭಾಗಗಳು ಮತ್ತು ಸೌಂಡ್ ಬಾಕ್ಸ್ ಕಳ್ಳತನ. ಸ್ಥಳಕ್ಕೆ ಅಥಣಿ ಅಪರಾಧ ವಿಭಾಗದ ಪಿಎಸ್ಐ ಭೇಟಿ ಪರಿಶೀಲನೆ. ಕಳ್ಳನ ಹಿಡಿಯಲು ಬಲೆ ಬೀಸಿದ್ದಾರೆ ಅಥಣಿ ಪೊಲೀಸ್. ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಕೊಂಡು ಸಾಯಂಕಾಲ ಆರೂವರೆಗೆ ನಮ್ಮ ಸಿಬ್ಬಂದಿಗಳು ಮನೆಗೆ ತೆರಳಿದರು. ಅನಂತರ ಅವರು ರಾತ್ರಿ ವಾಚ್ಮನ್ ರಾತ್ರಿ ಎಂಟು ಗಂಟೆ ಸುಮಾರಿಗೆ ಬಂದಾಗ ಅಲ್ಲಿ ಎ ಒನ್ ಕ್ಲಾಸ್ ರೂಮ್ ಅನ್ನುವಂಥ ನಮ್ಮ ಒಂದು ಕೋಣೆ ತೆರೆದಿತ್ತು. ಆ ಕೋಣೆಯ ಪರಿಶೀಲನೆ ಮಾಡಿದಂತಹ ನಮ್ಮ ರಾತ್ರಿ ಕಾವಲುಗಾರರಿಗೆ ಅಲ್ಲಿಯ ಬ್ಯಾಟ್ರಿಯನ್ನು ಡಿಸ್ಪ್ಲೇಸ್ ಮಾಡಿ ಅದನ್ನು ಡೆಸ್ಕ್ ಮೇಲೆ ಇಟ್ಟದ್ದು, ಹಾಗೆಯೇ ಪ್ರೊಜೆಕ್ಟರ್ನ ಕೆಲವು ಭಾಗಗಳು ಇಲ್ಲ ಅನ್ನುವಂಥ ವಿಚಾರ ತಿಳಿದು ಬಂತು. ಅನಂತರ ಬೆಳಗ್ಗೆ ಬಂದು ನಾವು ಸಂಪೂರ್ಣವಾಗಿ ಪರಿಶೀಲಿಸಿದಾಗ ಆ, ಕೆಲವು ವಸ್ತುಗಳನ್ನ ಕಳುವು ಮಾಡುವ ಪ್ರಯತ್ನವನ್ನು ಮಾಡಲಾಗಿದ್ದು, ಅದರಲ್ಲಿ ಪ್ರೊಜೆಕ್ಟರ್ನ ಎರಡು ಸೌಂಡ್ ಬಾಕ್ಸ್ಗಳನ್ನು ಅವರು ಕದ್ಕೊಂಡು ಹೋಗಿದ್ದಾರೆ. ಹಾಗೆ ಬ್ಯಾಟ್ರಿಯ ಈ ಸಿ ಪಿ ಯು ಅನ್ನು ಕೂಡ ಕಳುವು ಮಾಡೋ ಪ್ರಯತ್ನವನ್ನು ಮಾಡಿ ಇದ್ದ ಜಾಗೆಯನ್ನು ತೆಗೆದು ಅದನ್ನು ಡೆಸ್ಕ್ ಮೇಲೆ ಇಟ್ಟದ್ದು ಕಂಡು ಬಂದಿರುತ್ತದೆ.
ಸರ್, ಎಷ್ಟು ಅಮೌಂಟ್ದ ಕಳ್ತನ ಮಾಡಿದ್ರು ಸರ್ ಅಂದಾಜು?
ಆ, ಬಹುಶಃ ಆ, ಆ, ಮಾರುಕಟ್ಟೆಯ ಬೆಲೆಯಲ್ಲಿ ಅದು ಎರಡು ಸಾವಿರ ರೂಪಾಯಿ ಆಗಬಹುದು ಅನ್ನುವಂಥದ್ದು. ಅದನ್ನು ನಮ್ಮ ಆ, ಕೇಂದ್ರ ಕಚೇರಿಯವರು ನಮಗೆ ಪೂರೈಸಿದ್ರಿಂದ ಅದರ ನಿಖರ ಬೆಲೆ ನಮಗೆ ಗೊತ್ತಿಲ್ಲ, ಬಟ್ ಅದು ಅಂದಾಜು ಎರಡು ಸಾವಿರ ರೂಪಾಯಿ ಬೆಲೆ ಆಗಬಹುದು ಅನ್ನೋದು ನನ್ನ ಒಂದು ಅನಿಸಿಕೆ.
ಸರ್, ನಿಮ್ಮ ಹೆಸರು?
ಡಾಕ್ಟರ್ ಶಾಂತಿನಾಥ್ ಬಳೋಜ್, ಪ್ರಾಂಶುಪಾಲರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಅಥಣಿ.
Audio Jungle. Audio Jungle.